ನಮಸ್ಕಾರ ರೀಪಾ ಎಲ್ಲರಿಗೂ. ಬೆಳಗಾವಿ ಜಿಲ್ಲೆ ಹದಿನೆಂಟು ಕ್ಷೇತ್ರದಾಗ ಮತ್ತೊಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡನಿ, ರಾಯಬಾಗ್. ರಾಯಬಾಗ್ ವಿ ಎಲ್ ಪಾಟೀಲ್ ಸಾಮ್ರಾಜ್ಯ. V L Patil independent parliament member ಆದಂಥ, ಸ್ವತಂತ್ರ ಸ್ವತಂತ್ರ ಪಾರ್ಲಿಮೆಂಟ್ ಮೆಂಬರ್ ಆದಂಥ ಒಬ್ಬ karnataka ರಾಜ್ಯದ ಹುಲಿ. ಆ ಹುಲಿ ರಾಯಬಾಗ್ ಕ್ಷೇತ್ರದ ಬಗ್ಗೆ ನಾ ಹೇಳಾಕ ಬಂದೇನಿ. ಹುಲಿ ಬಗ್ಗೆ ಮತ್ತು ಅವರ ಸುಪುತ್ರರ ಬಗ್ಗೆ, ಅವ್ರದ್ದು ಸಾಮ್ರಾಜ್ಯ ಇತಿಹಾಸ ಎಲ್ಲ ಹೇಳೇನಿ ಈ ಹಿಂದಕಲೆ. ಆದ್ರೆ ಈಗ ರಾಯಬಾಗ ಹ್ಯಾಟ್ರಿಕ್ ಶಾಸಕ ಯಾರು? ದುರ್ಯೋಧನ ಐಹೊಳೆ. ಪಟ್ನ ಹೇಳ್ತೀರಿ ದುರ್ಯೋಧನ ಐಹೊಳೆ. ದುರ್ಯೋಧನ ಐಹೊಳೆ ಬಗ್ಗೆ ಎಲ್ಲರಿಗೂ ಭಾಳ ಮೃದು ಭಾವನೆ ಯಾಕ್ರಿ, ಸಹಾನುಭೂತಿ ಯಾಕ್ರಿ? ಯಾರ ಜೊತೆನೂ ವೈಷಮ್ಯ ಕಟ್ಕೊಳ್ಳಾರ್ದಂಥ ದುರ್ಯೋಧನ ಐಹೊಳೆ. ಯಾಕಂದ್ರೆ ಬಡತನ ನೋಡ್ಯಾರ, ತಿರುಗಾಡ್ತಿದ್ರು ಬಂದು ಸೈಕಲ್ ಮೇಲೆ. ಅವರ ಸೈಕಲ್ ಮೇಲೆ ಬಂದಾಗ ನಮ್ಮನ್ನು ಮಾತಾಡಿಸ್ತಿರು. ಮೂವತ್ತೈದು ವರ್ಷ ಹಿಂದಿನ ಇತಿಹಾಸ ಹೇಳಕತ್ತಾನ. ಇವೆಲ್ಲ ಇನ್ನೂ ಮರ್ತಿಲ್ಲ. ದುರ್ಯೋಧನ ಐಹೊಳೆ ನಮ್ಮ ಜೊತೆ ನೇರ ಸಂವಾದ ಮಾಡ್ತಾರೆ. ನಾವು ಮರ್ತಿಲ್ರಿ ಸಾಹೇಬ್ರ, ಮೊದಲು ನಾವು ನೀವು ನಾವು ಭೇಟಿ ಹಾಕಿದ್ದು ದೂರ್ಲ ಆಫೀಸ್ನ್ಯಾಗ ಅಂತೇಳಿ. ಆ ಆಫೀಸ್ನ್ಯಾಗ ಸಣ್ಣ ಪುಟ್ಟ ಟೆಂಡರ್ ಕೆಲಸ ಮಾಡ್ಕೋತ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದ ದುರ್ಯೋಧನ ಐಹೊಳೆ ಇವತ್ತು ಅವರ ಹಣೆ ಬರ ಒಂದೇನೋ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗತಾನ ನನ್ನ ಮಗ ಅಂತೇಳಿ ಅವ್ರ ತಾಯಿ ಏನು ಬರೆದಿದ್ರು, ಆ ಹಣೆ ಬರಕ್ಕೆ ಅದು ಯಾರು ಏನು ಅಳಸ್ಲಾಕ ಸಾಧ್ಯ ಇಲ್ಲ. ಆದ್ರೆ ಮೂರು ಸಾರಿ ಆಗ್ಯಾರ. ಇನ್ನು ಮೂರು ಸಾರಿ ಆದ್ರೆ ನಾಲ್ಕನೇ ಸಾರಿನೂ ಪ್ರಯತ್ನ ಮಾಡೋರ್ನರ್ಲ. ಅನುಕಂಪ ಐತಿ ಅವ್ರ ಮೇಲೆ, ಪ್ರೀತಿ ಐತಿ. ಆದ್ರೆ ಇಲ್ಲಿ ಒಂದು ಎಕ್ಕ ಬಂದು ಸಮಸ್ಯೆ ಏನ್ರಿ, ದುರ್ಯೋಧನ ಐಹೊಳೆಗೆ ಪೈಪೋಟಿ ಕೊಡುವಂಥ ಅಲ್ಲಿ ಯಾರು ಅಭ್ಯರ್ಥಿ? ಭಾಳ ವಿಚಾರ ಮಾಡಕತ್ತಿರ್ಬೇಕಲ್ಲ ನೀವು. ಅಲ್ಲಿ ದುರ್ಯೋಧನ ಐಹೊಳೆ ವಿರುದ್ಧ ಒಂದು ಸಾರಿ ಒಂದು ನಾಲ್ಕುನೂರು ಹೋಟ್ಲೇನೋ ಒಬ್ಬ ವ್ಯಕ್ತಿ ಸೋತಿದ್ದ. ಆ ವ್ಯಕ್ತಿ ಈಗ ಮತ್ತೆ ಕಣಕ್ಕೆ ಇಳ್ದಾರ, ಪ್ರತಿ ಹಳ್ಳಿ ಹಳ್ಳಿ ತಿರುಗಾಡಕತ್ತಾರ. ಮೊದಲ ನಾಲ್ಕುನೂರಲ್ಲೇ ಸೋತಿದ್ದಂದ್ರೆ ಎಲ್ಲ ಹಳ್ಳಿಯಾಗ ಪ್ರಚಾರ ಇದ್ದಂಥ ವ್ಯಕ್ತಿ ಅಲ್ಲಿ ಯಾರೋ ಬಂಡಕೋರ ನಿಂತ ಮೇಲೆ ಪಕ್ಷಗಳು ಒಮ್ಮೊಮ್ಮೆ ಸೋಲ್ತಾವು. ಸ್ವತಂತ್ರ ನಿಂತಾಗೂ ಇಷ್ಟು ಪೈಪೋಟಿ ಕೊಟ್ಟಂಥ ವ್ಯಕ್ತಿ ಈಗ ಆ ವ್ಯಕ್ತಿ ಎಲ್ಲಾದರೂ ಕಾಂಗ್ರೆಸ್ ಟಿಕೆಟ್ ತೊಗೊಂಬಂದಂದ್ರೆ ಮಾತ್ರ ದುರ್ಯೋಧನ ಐಹೊಳೆಗೆ ಡ್ಯಾಮೇಜ್ ಆಗೋದು ಗ್ಯಾರಂಟಿ. ಯಾಕೆ ಹೇಳ್ರಿ? ಆ ವ್ಯಕ್ತಿ ಹೆಸರು ಹೇಳ್ಬೇಕು ಮೊದಲ, ಪ್ರದೀಪ್ ಮಾಳ್ಗಿ. ಪ್ರದೀಪ್ ಮಾಳ್ಗಿ ಅಂದ ತಕ್ಷಣ ಎಲ್ಲರಿಗೂ ಪ್ರೀತಿ ಬರ್ತೈತಿ, ಮನೆ ಮಗ ಅಂತೀರಿ. ಪ್ರತಿಯೊಂದು ಕಾರ್ಯಕ್ರಮ, ಕ್ರೀಡೆ ಆಗಲಿ, ಮನರಂಜನೆ ಆಗಲಿ, ಸಾಮಾಜಿಕ ಚಟುವಟಿಕೆ ಆಗಲಿ, ಕೊರೋನಾದಲ್ಲಿ ಆಗಲಿ, ಸಂತ್ರಸ್ತರದಲ್ಲಿ ಆಗಲಿ, ಫ್ಲಡ್ ಬಂದಾಗ ಆಗಲಿ, ಏನೋ ಅಕಾಲಿಕ ನೋವು ಮತ್ತು ತೊಂದರೆ ಆದಾಗ ಪ್ರದೀಪ್ ಮಾಳ್ಗಿ ಹೆಸರು ಮಾತ್ರ ಮರೆಯಂಗಿಲ್ಲ ರಾಯಬಾಗ್ ಕ್ಷೇತ್ರದ ಜನ. ಯಾಕೆ ಗೊತ್ತೈತೇನ್ರಿ? ಪ್ರದೀಪ್ ಮಾಳ್ಗಿ ಅಂಥ ಹೃದಯವಂತ ವ್ಯಕ್ತಿ ಅದಾನ, ಹೃದಯದಿಂದ ಸಹಾಯಧನ ಮಾಡ್ತಾನೆ, ಎಲ್ಲರಿಗೂ ಸಹಾಯ ಸಹಕಾರ ಮಾಡಿ ಪ್ರತಿಯೊಬ್ಬರ ನೋವಿಗೆ ಸ್ಪಂದಿಸುವಂಥ ಹೃದಯವಂತ ಪ್ರದೀಪ ಮಾಳ್ಗಿ ಎಲ್ಲೆದ್ರೆ ಕಾಂಗ್ರೆಸ್ ಟಿಕೆಟ್ ತೊಗೊಂಬಂದ ರಾಯಬಾಗ್ ಕ್ಷೇತ್ರಕ್ಕೆ ಎಲ್ಲೆರೆ ಕಣಕ್ಕೆ ಇಳದ್ರ ದುರ್ಯೋಧನ ಐಹೊಳೆ ತಮ್ಮ ನಾಲ್ಕನೇ ಬಾರಿ ಶಾಸಕ ಆಗುವ ಕನಸನ್ನು ವಿರಾಮ್ ಹೇಳ್ಬೇಕಾಕೈತ್ರಿ. ಯಾಕೆ ಗೊತ್ತೈತೇನ್ರಿ? ಪ್ರದೀಪ್ ಮಾಳ್ಗಿ ಮ್ಯಾಲ ಅನುಕಂಪ ಆಧಾರ ಐತಿ. ಈಗ ಸೋತಿದ್ದ ಎರಡು ಸಾರಿ. ಈಗ ಅವ್ರಿಗೆ ಯಾವುದೇ ಪರಿಸ್ಥಿತಿಯಾಗ ನಾವು ಶಾಸಕರು ಮಾಡ್ತೀವಿ ಅಂತೇಳಿ ಅಲ್ಲಿ ಜನ ಎದ್ದು ಕೂತ್ರಂದ್ರೆ karnataka ದ K P C C high command, Delhi high command ಎಲ್ಲರೇ ಪ್ರದೀಪ್ ಮಾಳ್ಗಿಗೆ ಟಿಕೆಟ್ ಕೊಟ್ರೆ ಬಲಾಢ್ಯ ಜನ ಪ್ರಚಾರ ಮಾಡಕ್ಕೆ ಬರ್ತಾರೆ ಅಲ್ಲಿ. ಅವರ ಹಿಂಬಾಲಿಕರಂಗದಾರ. ಮತ್ತು ಅವರಿಗೆ ಯುವಕರ ಸಂಘಟನೆನೂ ಭಾಳ ಐತ್ರಿ. ಯಾಕಂದ್ರೆ ಪ್ರತಿಯೊಂದು ನೋಡ್ರಿ, ಕ್ರಿಕೆಟ ಗಿರ್ಕೆಟ ಅದು ಇದು ಯಾವುದೇ ಒಂದು ಸಾಹಿತ್ಯ ಸಮ್ಮೇಳನದಾಗ ಇರ್ತಾರೆ ಅವ್ರು. ಇಂಥ ವ್ಯಕ್ತಿ ರಾಯಬಾಗ್ ಕ್ಷೇತ್ರದಿಂದ ಶಾಸಕ ಆಗೋ ಸಲುವಾಗಿ ಭಾಳ ಜನ ಕನಸು ಕಾಣಕತ್ತಾರ. ಅವಕಾಶ ಈ ಸಾರಿ ನಾವು ತಪ್ಪಿಸ್ಕೊಳ್ಳೋದಿಲ್ಲ, ಪ್ರದೀಪ್ ಮಾಳ್ಗಿನ ವಿಧಾನಸೌಧಕ್ಕೆ ಕಳಿಸ್ತೇವೆ ಅಂತೇಳಿ ನಮ್ಮ ಮುಂದೆ ನೇರವಾಗಿ ಹೇಳ್ಯಾರ. ಕೆಲವು ಆಯ್ದ ಫೋಟೋಗಳು ಹಾಕಾಕತ್ತ ನೋಡ್ತೀರಿ. ಹಂಗಾದ್ರೆ ಪ್ರದೀಪ್ ಮಾಳ್ಗಿ ನಿಮಗೆ ಶಾಸಕ ಆಗೋ ಸಲುವಾಗಿ ನಿಮಗೆ ಯೋಗ್ಯತೆ, ಶಾಸಕ ಪ್ರದೀಪ್ ಮಾಳ್ಗಿ ಆಗಲೇಬೇಕು ಅನ್ನೋರು ನಮ್ಮ ನಂಬರ್ ಒನ್ ಚಾನಲ್ದಾಗ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಪ್ರದೀಪ್ ಮಾಳ್ಗಿ ಬಗ್ಗೆ ರಾಯಬಾಗ ಕ್ಷೇತ್ರದ ಪ್ರತಿಯ ಇಂಚಿಂಚ ಮಾಹಿತಿ ಬೈಟ್ ಮುಖಾಂತರ ಮುಂದಿನ ಎಪಿಸೋಡ್ಗೆ ಬರ್ತಾನೆ ನೋಡ್ರಿ. ನೆಕ್ಸ್ಟ್ ಬರ್ತಾನೆ, ಇನ್ನು ಕುರ್ಚಿ ಮಾಡವದಾನೆ. ಪ್ರತಿಯೊಂದು ಮನೆ ಮನೆ ಭೇಟಿ, ರಾಯಬಾಗ ಮನೆ ಮನೆ ಭೇಟಿ, ಸವದತ್ತಿ ಮನೆ ಮನೆ ಭೇಟಿ. ನಾವು ಮೂರು ಆಯ್ಕೆ ಮಾಡ್ಕೊಂಡೀವಿ. ಆಮೇಲೆ ರಾಮದುರ್ಗಕ್ಕೆ ಹೋಗ್ತೇನೆ, ಆಮೇಲೆ ಬೆಳಗಾವಿ ಗ್ರಾಮೀಣಕ್ಕೆ ಬರ್ತೇನೆ, ನಗರಕ್ಕೆ ಬರ್ತೇನೆ, ಉತ್ತರಕ್ಕೂ ಬರ್ತೇನೆ, ಬೈಲಹೊಂಗಲಕ್ಕೆ ಬರ್ತೇನೆ, ಕಿತ್ತೂರ್ಗೂ ಹೋಗ್ತೇನೆ, ಕಾಗವಾಡಕ್ಕೆ ಹೋಗ್ತೇನೆ, ಅಥಣಿಗೆ ಹೋಗ್ತೇನೆ. ಯಾವುದೇ ಕ್ಷೇತ್ರನ ಬಿಡುವುದಿಲ್ಲ. ಮೊದಲನೆಯ ಪ್ರಾಶಸ್ತ್ಯ ಕುಡಚಿ ಮತ್ತು ಸವದತ್ತಿ, ರಾಯಬಾಗ್, ಕಾಗವಾಡ, ಇವು ನಾಲ್ಕು ಕ್ಷೇತ್ರ ಇಲ್ಲಿ ಪ್ರಬಲ ಆಕಾಂಕ್ಷಿಗಳು, ಹೊಸ ಮುಖಗಳು ಇನ್ನು ನೇರವಾಗಿ ವಿಧಾನಸೌಧ ಕಟ್ಟಿ ಇರ್ತಾವ. ಆ ಹೊಸ ಮುಖಗಳಿಗೆ ನೀವು ಆದ್ಯತೆ ಕೊಡೋ ಸಲುವಾಗಿ ಪ್ರತಿಜ್ಞೆ ಮಾಡಿರಿ. ಆ ಹೊಸ ಮುಖಗಳು ಯಾರು ಅನ್ನೋದು ಸಹಿತ ನಾ ಹೇಳೇನಿ, ಇನ್ನು ಮುಂದೂ ಹೇಳ್ತೀನಿ. ಇನ್ನು ಮೂರು ವಿಡಿಯೋ ಬಾಕಿ ಅದಾವ. ಸವದತ್ತಿ ಕ್ಷೇತ್ರದ ಎರಡು ವಿಡಿಯೋ ಬಾಕಿ ಅದಾವ, ಕುಡಚಿ ಎರಡು ವಿಡಿಯೋ ಬಾಕಿ, ರಾಯಬಾಗದ ಇನ್ನೂ ಮೂರು ವಿಡಿಯೋ ಮಾಡ್ಬೇಕು. ಕಾಗವಾಡದ ಒಂದು ಮಾಡೇನಿ, ಅಥಣಿದು ಒಂದು ಮಾಡೇನಿ, ಇನ್ನೂ ಒಂದು ಅಥಣಿದು ಮಾಡೋದೈತಿ, ಅಥಣಿದ ಫೈನಲ್ ವಿಡಿಯೋ ಮಾಡ್ತೀನಿ. ಹಿಂಗೆ ಪ್ರತಿಯೊಂದು ಕ್ಷೇತ್ರದಿಂದ ಮೂರು ಮೂರು ವಿಡಿಯೋ. ಯಾಕಂದ್ರೆ ಬೀದರ್ದಿಂದ ಹಿಡ್ಕೊಂಡು ನಾ ಈಗ ಗದಗ ಸ್ಟಾಪ್ ಆಗೇನಿ. ಯಾಕಂದ್ರೆ ತಾಂತ್ರಿಕ ಸಲಹೆಗಾರ, ಸಿಬ್ಬಂದಿ, ಖರ್ಚು ವೆಚ್ಚ ನಿಭಾಯಿಸಾಕು ಬೇಕಿರಲ್ಲ ನಮ್ಗೆ. ಅಷ್ಟು ಶಕ್ತಿ ನಮಗೆ ದೇವರು ಕೊಟ್ಟಿಲ್ರಿ. ಹಾವೇರಿಗೆ ಹೋದ್ರೆ ಈ ಎರಡು ಮೂರು ದಿವಸ ಇರ್ಬೇಕಾಕೈತಿ. ಪ್ರತಿಯೊಂದು ಕ್ಷೇತ್ರ ಅಡ್ಡಾಡ್ಬೇಕಾರ ನಾವು ತೊಂದರೆಯಲ್ಲಿದ್ದೀವಿ, ಕಾರಣ ನಾವು ಬಂದಿಲ್ಲ. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಪ್ರತಿಯೊಂದು ಕ್ಷೇತ್ರದ ಸಮೀಕ್ಷೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೊಡ್ತಾನ. ಅವ್ರಿಗೆ ಯಾಕೆ ಮಾಹಿತಿ ಕೊಡ್ತಾನ ಕಾಕ ಅಂತ ಹೇಳ್ತಿರ್ಬೇಕು. ಸರ್ಕಾರಕ್ಕೆ ಮಾಹಿತಿ ಅಂತೂ ವಿಡಿಯೋ ಮುಖಾಂತರ ಹೋಗೈತಿ.
ಪಕ್ಷಗಳಿಗೂ ಕೊಡ್ತಾನೆ. ಜೆ ಡಿ ಎಸ್ದವ್ರು ತೊಗೋತಾರೆ ನನ್ನ ಮ- ಸಮೀಕ್ಷೆ, ಕಾಂಗ್ರೆಸ್ದವ್ರು ತೊಗೋತಾರೆ, ಬಿ ಜೆ ಪಿ ಅವ್ರು ತೊಗೋತಾರೆ. ಕಸಬರಿಗೆ ಅವ್ರು ಮೊದಲು ತೊಗೊಳಕತ್ತಾರ ರೀ ಫೋನ್ ಮಾಡಿ ಮಾಡಿ, ಕಾಕಾ ಹೆಂಗೆ ಹೆಂಗೈತಿ ಸಿಚುವೇಶನ್ ಹೇಳಂತೇಳಿ. ನೋಡ್ರಿ, I G P Bhaskar Rao ಜಗದ್ದಾರೀಗ retired ಆದ ತಕ್ಷಣ ರಾಜಕೀಯಕ್ಕೆ ಕಸಬರಿಗೆ ಅಂದ್ರೆ ಇನ್ನು I P S, I S, K S ಇನ್ನು ಎಷ್ಟು ಮಂದಿ ಬರ್ತಾರೋ ಗೊತ್ತಿಲ್ಲ. ಇನ್ನು ಆಮ್ ಆದ್ಮಿ ಚಿಗುರ್ತೈತೋ ಏನಾಕೈತೋ ಗೊತ್ತಿಲ್ಲ. ಆದ್ರೆ ಪ್ರದೀಪ್ ಮಾಳ್ಗಿ ರಾಯಬಾಗ್ ಕ್ಷೇತ್ರದ ಮಹತ್ವವಾದ ಸುದ್ದಿ ಹೇಳೇನೆ. ಈ ಸುದ್ದಿ ನೀವು ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ಪ್ರದೀಪ್ ಮಾಳ್ಗಿ ಬಗ್ಗೆ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ರಿ. ಆ ವ್ಯಕ್ತಿ ಮನೆ ಮಗ ಅದಾನೋ ಇಲ್ಲೋ ಅನ್ನೋದು ನನಗೆ ತಿಳಿಸ್ರಿ. ಮುಂದಿನ ಭವಿಷ್ಯ ನಾ ಹೇಳ್ತೇನೆ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲಿಪ್ಪ. ನಮಸ್ಕಾರ.